ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ವೇದಿಕೆ ಮೇಲಿರ್ತಕ್ಕಂಥ ನನ್ನ ಹಿರಿಯ ಹೋರಾಟಗಾರರಾದಂಥ ಮುನಾಯನಪ್ಪನವರೇ, ಹೆಬ್ಬಾಳ ವೆಂಕಟೇಶಣ್ಣವರೇ, ಮರಿಯಪ್ಪನವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಹಿರಿಯ ಹೋರಾಟಗಾರ ಬಂಧು ಮಿತ್ರರೇ, ಮುಂಭಾಗದಲ್ಲಿ ಒಂದು ಎಲ್ಲ ನಮ್ಮ ಅಣ್ಣ ತಮ್ಮಂದ್ರ, ಅಕ್ಕ ತಂಗಿಯರೇ, ಪೊಲೀಸ್ ಸಿಬ್ಬಂದಿ ವರ್ಗದವರೇ, ಬಂಧುಗಳೇ, ನಾವು ವಿಚಾರ ನೋಡಿಲ್ಲ. ವೆಂಕಟೇಶಣ್ಣವರು ಬೆಳಗ್ಗೆ ನಮಗೆ ಮೆಸೇಜ್ ಮಾಡಿದರು. ವಾಟ್ಸಪ್ ಮೆಸೇಜ್ ನೋಡ್ತಾ ಇರ್ಬೇಕಾದ್ರೆ ಅವ್ರೇನೋ ಕಳಿಸ್ರೆ ಏನಾದ್ರು ಒಂದು ವಿಶೇಷ ಇರ್ತದೆ ಅಂತೇಳಿ ನೋಡಿದೆ. ನೋಡಿದ ಕೂಡಲೇ ನಮ್ಗೊಂಥರ ಎಲ್ಲ ಕೋಲಾರ ಕಡೆ ಆಚೆ ಇದ್ದೆ ನಾನು. ಆಮೇಲೆ ಏನು ಹಿಂಗೆ ಆಗಿದೆಯಲ್ಲ ಅಂತಂತೇಳಿ ಹೇಳಿದಾಗ, ತಾಳು ಏನೇ ಆಗಲಿ, ಇಂಥ ಯಾವುದೇ ಏನೇ ಕೆಲಸ ಕಾರ್ಯಗಳಿದ್ರು ಸಹ ನಮಗೆ ಈಗಾಗಲೇ ನಮ್ಮ ಹಿರಿಯ ಹೋರಾಟಗಾರರು ಮತ್ತು ನಮ್ಮ ಮಾರ್ಗದರ್ಶಕರಾದಂಥ ಮುರಿಯಪ್ಪನವ್ರು ಹೇಳ್ದಂಗೆ ನಾವು ಏನೇ ಸಾಧನೆ ಮಾಡಬೇಕಾದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಭಿಕ್ಷೆನೇ. ಅವ್ರದ್ದೊಂದು ಭಿಕ್ಷೆ ಇಲ್ಲ ಅಂದರೆ ನಾವೆಲ್ಲಿ ಇಲ್ಲ. ಪ್ರತಿಯೊಬ್ಬರಿಗೂ ಅಷ್ಟೇ ಹಿಂದೆ ಇದ್ದಂಥ ಆರ್ಟಿಕಲ್ 1932 ಬ್ರಿಟಿಷರ ಆಡಳಿತದಲ್ಲಿ ಏನಿತ್ತೋ ಅದ್ರ ಮಧ್ಯದಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಒಂದು ಕಷ್ಟನ ಒಂದು ಸುಖಗಳನ್ನ ಹಂಚ್ಕೊಬೇಕಾದ್ರೆ ಈ ದೇಶಕ್ಕೆ ಒಂದು 60 ದೇಶಗಳ ಕಾನೂನನ್ನು ಅಧ್ಯಯನ ಮಾಡಿ 2 ವರ್ಷ 11 ತಿಂಗಳು 17 ದಿನ ಸಂವಿಧಾನ ಬರೆದು ಬಹಳ ಹೆಣ್ಮಕ್ಳಿಗಾಗಲೇ 1952ರಲ್ಲಿ ಹಿಂದೂ ಕೋಡ್ ಬಿಲ್ ಜಾರಿ ತಂದು ಅವ್ರು ತಂದಂಥ ಇದರಲ್ಲೇ ಇವತ್ತು 33% ಹೆಣ್ಮಕ್ಳಿಗೆ ಒಂದು ಮೀಸಲಾತಿ ಕೊಟ್ಟು ಪ್ರತಿಯೊಬ್ಬರೂ ವ್ಯವಸ್ಥಿತವಾಗಿರ್ಬೇಕಂದ್ರೆ ಬಹಳ ಅಚ್ಚುಕಟ್ಟಾದಂಥ ಸಂವಿಧಾನನ ಇನ್ನೇನೀಗ ಇನ್ನೊಂದು 2 ದಿನದ ತಳೆದ ರಿಪಬ್ಲಿಕ್ ಡೇ ಬರ್ತಾ ಇದೆ. 75ನೇ ವರ್ಷ, 75ನೇ ಸಂವಿಧಾನದ ಅಡಿಯಲ್ಲಿ ಇನ್ನೊಂದು 2 ದಿನಕ್ಕೆ ನಾವು ಅವ್ರನ್ನ ಎಲ್ಲ ರೀತಿಯಲ್ಲಿ ನಾವು ವ್ಯವಸ್ಥಿತವಾಗಿ ನಾವು ಪ್ರಚಾರ ಮಾಡಿ ಅವ್ರ ನೆನಪು ಮಾಡಬೇಕಾದ್ರೆ ಇಂದು ಕಿಡಿಗೇಡಿಗಳು ಈ ಥರ ಮಾಡೋದು ಭಾಳ ಅವಮಾನ ಅಲ್ಲ. ಅಂಥವ್ರನ್ನ ಏನು ಮಾಡ್ಬೇಕಂದ್ರೆ ಈಗಾಗಲೇ ನಮ್ಮ ಸಂವಿಧಾನದ 104ನೇ ತಿದ್ದುಪಡಿಗಳು ಮಾಡಿದ್ದಾರೆ. ಇದು ಒಂದು ತಿದ್ದುಪಡಿ ಮಾಡಿ ಗಲ್ಗೇರ್ಸ್ಬೇಕು ಇಮಿಡಿಯೇಟ್ಲಿ ಇಂಥ ಲುಚ್ಚ ನೀಚಗಳನ್ನ. ಬೇರೆ ಯಾರಿಗೆ ಏನು ಇದು ಮಾಡ್ರೋ ಪರವಾಗಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿದವ್ರಿಗೆ ಮಾತ್ರ ಇಮಿಡಿಯೇಟ್ಲಿ ಇದೊಂದು ಸಿದ್ದರಾಮಯ್ಯನವ್ರಿಗೂ ನಾನು ಮನವಿ ಮಾಡ್ಕೊಂತ ಇದ್ದೀನಿ, ಗೃಹ ಸಚಿವರಾದಂಥ ಪರಮೇಶ್ವರ್ ಅವ್ರಿಗೂ ಮನವಿ ಮಾಡ್ಕೊಂತ ಇದ್ದೀನಿ. ಇಮಿಡಿಯೇಟ್ಲಿ ನೀವು ಇವತ್ತೇನಾಗಿದೆ ಅಂದ್ರೆ ಇವತ್ತು ಶುಕ್ರವಾರ ಅಂತ ಏನು, ಇವತ್ತು ಗುರುವಾರ, ಇವತ್ತೇ ನೀವು ಒಂದು ಸಚಿವ ಸಂಪುಟನ ಅರ್ಜೆಂಟ್ ಕರೆದು ಇದಕ್ಕೊಂದು ಕಾಯ್ದೆನ ಜಾರಿ ಮಾಡ್ಬೇಕು ನೀವು. ಯಾಕಂದ್ರೆ ನೀನು ಒಬ್ಬ ದಲಿತರ ಒಬ್ಬ ಗೃಹ ಮಂತ್ರಿಯಾಗಿ ನಿಮ್ಮದೇ ಆದಂಥ ಕೋರ್ ಕಮಿಟಿ ಇದ್ದಂಗಿದೆ, ಎಲ್ಲ ಇದೆ, ವ್ಯವಸ್ಥೆ ಒಂದು ಕಾಯ್ದೆ ಜಾರಿಗೆ ತನ್ನಿ. ಇಂಥವೆಲ್ಲ ಮಾಡಲಿಲ್ಲ ಅಂದ್ರೆ ಏನು ಅವ್ರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಮಾಡ್ತಾ ಇದ್ರು? ಹಿಂದೆ ಹಂಗೆ ಮಾಡಿದ್ರು, ವಂಶ ನಿರ್ನಾಂಶ ಆಗೋಯ್ತು. ಇವತ್ತು BT Lalitha ಅವರು ಅವ್ರ ಮಗ ಮಾಡಿದ ಕೆಲಸನ ನಾವಿನ್ನೂ ಚಿಕ್ಕ ಮಕ್ಕಳು, ಮುನಾಯನಪ್ಪ ಅವರು ನಾವೆಲ್ಲ ಹೋರಾಟ ಮಾಡ್ಬೇಕಾದ್ರೆ ನಮ್ಗೆಲ್ಲ ಇದೇ ಹೋರಾಟಗಾರರು. ಅವ್ರೀಗ ರಾಜಕಾರಣನೇ ಹೊರಟೋಯ್ತು, ಅವರು ವಂಶನೇ ನಿರ್ನಾಂಶ ಆಗ್ಬಿಡ್ತು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಚಪ್ಪಲಿ ಯಾರು ಹಾಕ್ತಾರೆ? ನಿಮ್ಗೆ ನಾಚಿಕೆಲಾಗಲ್ಲ ನಿಮಗೆ? ಏನಾಗಬೇಕು?